Friends, welcome back to serial Sante. ಮಂಗಳವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಮೀನಾ ರವಿ ಬಂದು ನೀರು ಕುಡಿತಾ ಇರ್ತಾನೆ. ಆಗ ರವಿ, ನೀನು ರೆಸ್ಟೋರೆಂಟಿಗೆ ಹೋಗ್ತಾ ಇದೆಯಾ ಅಂತ ಕೇಳ್ತಾರೆ. ಹೌದು ಅದಕ್ಕೆ ಅಂತಾನೆ. ಹಾಗೆಯೇ ನೀನು ಓನಾಗಿ ರೆಸ್ಟೋರೆಂಟ್ ಇಡಬೇಕು ಅಂತ ಇದೆಯಲ್ವಾ, ಎಲ್ಲಿವರೆಗೂ ಬಂತು ಅಂದರೆ ಇನ್ನು ಸ್ವಲ್ಪ ಪ್ರೊಸೀಜರ್ ಇದೆ, ಅದಕ್ಕೆ ಅಷ್ಟು ಬೇಗ ಆಗೋಗುತ್ತೆ ಅಂತ ಹೇಳ್ತಾನೆ. ಹೌದಾ, ಸರಿ ಆಯಿತು, ನೀನು ಬೇಗ ಬೇಗ ಇದನ್ನೆಲ್ಲ ಮುಗಿಸ್ಕೊ, ನಿಂಗೆ ಮದುವೆ ಮಾತುಕತೆ ನಡೀತಾ ಇದೆ ಅಂತ ಹೇಳಿದಾಗ ಅದಕ್ಕೆ ಮದುವೆನ ಯಾರಿಗೆ ಅಂದರೆ ನಮ್ಮ ಮನೆಗೆ ದಿನಸಿ ಕೊಡೋಕ್ಕೆ ಬರ್ತಾನಲ್ವಾ ಅವರು ಅವನಿಗೆ ಅಂತಾರೆ. ಓ ಅವನ್ಗ ಅಂದರೆ ಅಲ್ಲ ಅಲ್ಲ ಅವ್ರ ಅಪ್ಪನಿಗೂ ಅಂತಾರೆ. ಏನು ಅದಕ್ಕೆ ಹೇಳ್ತಾ ಇದ್ದೀರಾ ನೀವು ಅಂದರೆ, ನಾನು ನಮ್ಮ ಮದುವೆ ವಿಷಯ ಮಾತಾಡ್ತಾ ಇರೋದು, ಬೇರೆಯವ್ರ ಬಗ್ಗೆ ನಾನು ಯಾಕೆ ಮಾತಾಡ್ತೀನಿ, ನಿನ್ನ ಮದುವೆ ಬಗ್ಗೆ ಅಂತ ಹೇಳ್ತಾಳೆ. ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಅಷ್ಟರೊಳಗಾಗಿ ರಂಗನಾಥ್ ಕೂಡ ಅಲ್ಲಿಗೆ ಬರ್ತಾರೆ. ರಂಗನಾಥ್ ಬಂದಾಗ ಕೇಳ್ತಾನೆ, ಅಪ್ಪ ಮದುವೆ ವಿಷಯ ಮಾತಾಡ್ತಾ ಇದ್ದಾರಲ್ಲ, ಏನಪ್ಪ ಇದೆಲ್ಲ ಅಂತ. ಹೂನಪ್ಪ, ನನ್ನ ಫ್ರೆಂಡ್ ಮಗಳನ್ನ ನಿನಗೆ ಮಾತಾಡೋಣ ಅಂತ ಹೇಳಿ ಸೂರ್ಯ ಹೋಗಿದ್ದಾನೆ, ಬರಲಿ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಶಾಂತಿ ಕೂಡ ಅಲ್ಲಿಗೆ ಬಂದು, ಹಾಂ ನಿಮ್ಮಪ್ಪ ನೋಡೋವೆಲ್ಲ ಇಂಥವೇನೆ, ನಿಮ್ಮಪ್ಪ ಒಂದು ಇದ್ದಿದ್ದಂಗೆನೆ, ನಂತರ ಸೊಸೆನ ಯಾರೂ ಹುಡುಕಿ ತರೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಾಗಿ ಸೂರ್ಯ ಕೂಡ ಅಲ್ಲಿಗೆ ಬರ್ತಾನೆ. ಸೂರ್ಯ ಬಂದಿದ ತಕ್ಷಣ ಏನಾಯಿತು ಅಂತ ಕೇಳ್ತಾರೆ. ಕೇಳಿದ್ರೆ ಒಂದು ನಿಮಿಷ ಅಪ್ಪ, ಎಲ್ಲರನ್ನೂ ಕರೆದ್ಬಿಡ್ತೀನಿ ಅಂತ ಹೇಳಿ ಮೀನನ್ನು ಕರೀತಾನೆ. ಹಾಗೆ ಮನೋಜನ್ನ ಕರೀತಾನೆ. ಮನೋಜನ್ನ ಕರೆದ್ರೆ ಮನೋಜ ನನ್ನ ಮಗ ಕೆಲ್ಸಕ್ಕೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಪೌಡ್ರಮ್ಮ ಪೌಡ್ರಮ್ಮ ಅಂತ ಕರೀತಾರೆ. ಹಾಗೆ ರೋಹಿಣಿ ಬಂದು, ಏನತ್ತೆ ಯಾವಾಗ ನೋಡಿದ್ರು ಇವರು ಕಿಚ್ಚಾಡ್ತಾನೆ ಇರ್ತಾರೆ, ಏನು ಸಮಾಚಾರ ಅಂದರೆ ಅವ್ನು ಯಾವಾಗೂ ಅದೇ ತಾನೇ ಅಂತಾರೆ. ಆಗ ಏನಾಯಿತು ಹೇಳು ಅಂದರೆ, ಇರಪ್ಪ ಒಂದು ನಿಮಿಷ ನಾನು ಆ್ಯಕ್ಟಿಂಗ್ ಮಾಡೀನಿ, ಇಂಚಿಂಚು ಹೇಳ್ಬಿಡ್ತೀನಿ ಅಂತ ಹೇಳಿ ಮೀನಾನ ಕೇಳ್ತಾನೆ. ಮೀನಾ ಸುಮ್ಮನೆ ಆಗ್ತಾಳೆ. ರೋಹಿಣಿ ಹತ್ರ ಹೋಗ್ತಾರೆ. ರೋಹಿಣಿ ಕೂಡ ಸುಮ್ಮನೆ ಆಗ್ತಾಳೆ. ರವಿನ ಕೇಳ್ತಾನೆ, ಏನೋ ಅದು ಕರೆಕ್ಟಾಗಿ ಹೇಳು, ಒಂದೇ ಮಾತಲ್ಲಿ ಹೇಳ್ಬಾರ್ದು ಏನಂದರೆ, ಏ ಹಂಗಲ್ಲ ಇಂಚಿಂಚು ಹೇಳಬೇಕು ಅಂತ ಹೇಳಿ ಅವರಪ್ಪನ ಕರ್ಕೊಂಬಂದು, ಅಪ್ಪ ನೀವು ಸೂರ್ಯ, ನನ್ನ ಅಂಕಲ್ಲು, ನೀವು ಆ ಥರನೇ ಮಾತಾಡಿ ಅಂತ ಹೇಳಿ ಸೂರ್ಯನ ಥರ ರಂಗನಾಥ್ ಅವ್ರು ಮಾತಾಡ್ತಾರೆ. ನನ್ನ ತಮ್ಮನಿಗೆ ಅಪ್ಪ ಹೇಳಿದರು ನಿಮ್ಮ ಹತ್ರ ಹೆಣ್ಣು ಕೇಳ್ಕೊಂಬ ಅಂತ ಹೇಳಿ ಹೇಳ್ತಾನೆ. ಆಗ ಬಂದು ನಾನು ರಂಗನಾಥು ತುಂಬ ಒಳ್ಳೆಯ ಸ್ನೇಹಿತರು ಅಂತ ಹೇಳಿದಾಗ, ಏನು ರೀ ಮಾವನ್ನ ಹೆಸರು ಹಿಡ್ದು ಕರಿತಾ ಇದ್ದೀರಾ ಅಂತ ಹೇಳ್ತಾಳೆ. ಹಾಗಲ್ಲ, ಅವರಿಬ್ಬರು ಒಳ್ಳೆ ಫ್ರೆಂಡ್ಸ್ ಅಲ್ವಾ, ಅದಕ್ಕೆ ಅವರಿಬ್ಬರು ಹಾಗೆ ಮಾತಾಡೋದು, ಏಕವಚನದಲ್ಲೇ ಮಾತಾಡೋದು, ನಾನೀಗ ಅಪ್ಪನ ಫ್ರೆಂಡು ಅಂತ ಹೇಳಿ ಮಾತಾಡ್ತಾನೆ. ಹಾಗೆಯೇ ನಾನು ನಿನ್ನ ಮಗನ ತಮ್ಮನಿಗೆ ಹೆಣ್ಣು ಕೊಡೋಕ್ಕಾಗಲ್ಲಪ್ಪ, ಯಾಕೆ ಅಂದರೆ ನಿನ್ನ ನಮ್ಮಪ್ಪ ತುಂಬ ಒಳ್ಳೆಯವನು, ನಿನ್ನ ಹೆಂಡ್ತಿನೂ ಒಳ್ಳೆಯವಳು, ಆದರೆ ನಿಮ್ಮಮ್ಮ ಇದ್ದಾಳಲ್ಲ, ನನ್ನ ಮಗಳಿಗೆ ನಾನು ಇರೋದು ಬರೋದನ್ನೆಲ್ಲ ಕಷ್ಟಪಟ್ಟು ದುಡಿದು ಸಾಲ ಮಾಡಿ ನಾನು ನನ್ನ ಮಗಳನ್ನ ಚೆನ್ನಾಗಿ ಓದಿಸಿದ್ದೀನಿ. ನನ್ನ ಮಗಳು ಬಡವನ ಮನೆಗೆ ಹೋದರೂ ಪರವಾಗಿಲ್ಲ, ಆದರೆ ನಿಮ್ಮ ಅಮ್ಮನ ಕೈಗೆ ಸಿಕ್ಕಾಕ್ಕೊಂಡ್ರೆ ನನ್ನ ಮಗಳ ಜೀವನ ಹಾಳಾಗೋಗ್ಬಿಡುತ್ತೆ, ಬೇಡ ಅಂತಲೇ ಹೇಳ್ತಾರೆ. ಹಾಗೆಯೇ ನಿನ್ನ ಹೆಂಡತಿ ಇದ್ದಾಳಲ್ಲ, ಅವಳು ಮೀನಾ ಬಂದು ತುಂಬಾ ಒಳ್ಳೆಯವಳು, ಅಪರಂಜಿ ಅಂತ ಹೇಳ್ತಾನೆ. ಆಗ ಬಂದು ನೀನೇ ಇದೆಲ್ಲ ಹೇಳ್ತಾ ಇರೋದಾ ಅಂದರೆ ಸಾಕ್ಷಿ ಕೂಡ ತೋರಿಸ್ತಾನೆ ಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡಿರೋದು. ಸೂರ್ಯನೂ ಕೂಡ, ಸೂರ್ಯ ನೀನು ತುಂಬ ಒಳ್ಳೆಯವನು, ಸೂರ್ಯನಷ್ಟೇ ಬೆಳಕು ಹೊಂದಿರೋ ನೀನು ತುಂಬ ಅಂತ ಹೇಳಿದಾಗ, ಏನತ್ತೆ ಅವ್ರನ್ನವರು ಹೊಗಳ್ಕೊತಾ ಇದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಶಟಪ್, ನಾನೀಗ ಅಪ್ಪನ ಫ್ರೆಂಡು ಅಂತ ಕೂಡ ಹೇಳ್ತಾನೆ. ಹಾಗೇನೆ ಮಾತಾಡ್ತಾ ಇರಬೇಕಾದ್ರೆ ಫೈನಲ್ ಡಿಸಿಷನ್ ಏನಾಯಿತು ಅಂದರೆ ಮತ್ತೆ ಅಪ್ಪನ ಫೆಕ್ಸ್ ತೆಗೆದು ಹಾಕ್ಕೊಂಡು ಹೇಳ್ತಾನೆ, ಇನ್ನು ನಿನ್ನ ತಮ್ಮನಿಗೆ ನನ್ನ ಮಗಳನ್ನ ಕೊಡೋಕ್ಕಾಗೋದಿಲ್ಲ, ನಾನು ಇನ್ನು ಇವಾಗಲೇ ನನ್ನ ಮಗಳ ಮದುವೆ ಮಾಡೋದಿಲ್ಲ ಅಂತ ಹೇಳ್ಬಿಡ್ತಾನೆ. ಆಗ ರಂಗನಾಥಕ್ಕೆ ತುಂಬಾ ಬೇಜಾರಾಗುತ್ತೆ. ರವಿ ಸಾರಿ ಕಣೋ, ಸೂರ್ಯ ಹೋಗ್ಬಿಟ್ಟು ಸಾರಿ ಕಣೋ ರವಿ, ನಿನಗೆ ಮದುವೆ ಮಾಡ್ಸೋಕ್ಕಾಗ್ತಾಯಿಲ್ಲ ಅಂದರೆ thanks ಸೂರ್ಯ ಅಂತಾರೆ. ಎಲ್ಲರೂ ಗಾಬರಿಯಿಂದ ನೋಡ್ತಾರೆ. ಹಾಗೆಯೇ ಮತ್ತು ಏನಂದರೆ ಏನಿಲ್ಲ ಏನಿಲ್ಲ ಬಿಡು ಅಂತ ಹೇಳಿ ಅಲ್ಲಿಂದ ರವಿ ಹೊರಟೋಗ್ತಾನೆ. ಆಗ ರಂಗನಾಥವ್ರು ಹೇಳ್ತಾರೆ, ನಿನಗೆ ತರಬೇಕು ಅಂತ ಅಂದ್ಕೊಂಡಿದ್ದೆ ಅವನ ಮಗಳನ್ನ, ಆದರೆ ನಿನ್ಗೆ ಆಗಲಿಲ್ಲ, ಈಗ ರವಿಗೂ ಕೊಡಲ್ಲ ಅಂತ ಇದ್ದಾರೆ ಅಂದರೆ, ಅಯ್ಯೋ ಅಪ್ಪ ಎಂಥ ಮಾತು ಹೇಳ್ದೆ ಅಪ್ಪ, ನನಗೆ ಇಷ್ಟು ದಿನ ಗೊತ್ತೇ ಇರಲಿಲ್ಲ ಈ ವಿಷಯ ಅಂತ ಹೇಳ್ತಾ ಇರ್ತಾರೆ. ಆಗ ಕಣ್ಸೈಗೆ ಮಾಡ್ತಾಳೆ ಮೀನಾ. ಹಾಗೆ ಅಯ್ಯೋ ನನ್ನ ಹೆಂಡ್ತಿ ತುಂಬ ಒಳ್ಳೆಯವಳು, ಹಾಗೇನಿಲ್ಲ ಅಪ್ಪ, ಅವಳೇ ಅಲ್ಲ, ಇವಳನ್ನೇನಾದರೂ ಮದುವೆ ಆಗಿಲ್ಲ ಅಂದರೆ ನಾನು ತುಂಬಾ ಮಿಸ್ ಮಾಡ್ಕೊಬಿಡ್ತಾ ಇದ್ದೆ, ನಂಗೆ ಒಂದೇ ಒಂದು ಮಾತು ಹೊಟ್ಟೆ ಹಸಿ ಅಂದಿದ್ದು ಅಷ್ಟೇ, ನನಗೆ ಊಟ ಎಲ್ಲ ಹಾಕಿದ್ದಾಳೆ ಅಂತ ಎಲ್ಲ ಹೇಳಿ ಹಾಗೆ ನೈಸ್ ಮಾಡ್ತಾನೆ. ಹಾಗೆಯೇ ಅವಳು ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಹೇಳಿದ ತಕ್ಷಣ ಕೋಪ ಮಾಡ್ಕೊಂಡು ಅಲ್ಲಿಂದ ಮೀನಾ ಹೊರಟೋಗ್ತಾಳೆ. ರಂಗನಾಥ್ ಕೂಡ ನೀನು ಹೋಗಿದ್ದೆ ಒಳ್ಳೇದಾಯಿತು, ಹೋಗೋ ನೀನು ಅಂತ ಹೇಳಿ ಕಳಿಸ್ತಾರೆ. ಹಾಗೆ ಶಾಂತಿ ಅಲ್ಲಿರಬೇಕಾದ್ರೆ ನಾನು ಹೋಗದೆ ಇದ್ದಿದ್ದೇ ಒಳ್ಳೇದಾಯಿತು, ಸೂರ್ಯ ಹೋಗಿದ್ದೇ ಒಳ್ಳೇದಾಯಿತು, ಯಾಕೆ ಅಂದರೆ ಇದನ್ನೆಲ್ಲ ನಾನು ಮುಂದೆ ಅವ್ನು ಹೇಳೋಕ್ಕಾಗದೆ ಎಷ್ಟು ನೋವು ತಿಂತಾ ಇದ್ನ ಏನೋ, ಎಲ್ಲ ನನ್ನ ಹಣೆ ಬರ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆದರೆ ಶಾಂತಿಗೆ ಮಾತ್ರ ತುಂಬಾ ಖುಷಿಯಾಗುತ್ತೆ, ನಾನು ಒಳ್ಳೆ ಮನೆಯಿಂದನೇ ಹೆಣ್ಣನ್ನು ತರಬೇಕು, ದುಡ್ಡಿರೋ ಮನೆಯಿಂದನೇ ಹೆಣ್ಣನ್ನು ತರಬೇಕು ಅಂತ ಖುಷಿಯಾಗಿರ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, please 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 subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಬಾಯ್ ಬಾಯ್.